Hi friends, Padmashree life style YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಸಿಂಪಲ್ ಆಗಿ ಹೆಲ್ದಿಯಾಗಿರೋ ಒಂದು ಬೀಟ್ರೂಟ್ ಹಲ್ವಾವನ್ನು ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಈ ಗಾತ್ರದ ಒಂದು ಮೂರು ಬೀಟ್ರೂಟನ್ನು ನಾನು ತೆಗೆದುಕೊಂಡಿದ್ದೇನೆ. ನಿಮಗೆ ಜಾಸ್ತಿ ಮಾಡೋದಿದ್ರೆ ಜಾಸ್ತಿ ಬೀಟ್ರೂಟನ್ನು ತೆಗೆದುಕೊಳ್ಳಿ. ನೋಡಿ, ಈ ಥರ ಇದರ ಒಂದು ಸಿಪ್ಪೆಯನ್ನು ತೆಗೆದು ಇಟ್ಕೊಳ್ಬೇಕು. ಇದನ್ನು ಚ ನಾವು ಚೆನ್ನಾಗಿ ಕೊಬ್ಬರಿ ತುರಿತೀವಲ್ಲ ಅಂತ ಒಂದು ಕೊಬ್ಬರಿ ತುರಿಯುವ ಮಣಿಯಿಂದ ನಾವು ಇದನ್ನು ಚೆನ್ನಾಗಿ ತುರ್ಕೊಳ್ಬೇಕು. ನೋಡಿ, ಈ ಥರ ಎಲ್ಲ ನೀಟಾಗಿ ಇದ್ರ ಸಿಪ್ಪೆಯನ್ನು ತೆಗೆದ್ರೆ ನಮಗೆ ತುರಿಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ನೋಡಿ, ನಾನು ಇಲ್ಲಿ ಒಂದರಲ್ಲಿ ಒಂದು ನಾಲ್ಕು ಭಾಗವನ್ನು ಮಾಡಿಕೊಂಡು ಇದನ್ನು ತುರ್ಕೊಳ್ತೀನಿ. ಏಕೆಂದರೆ ಈ ಮಣಿ ಚಿಕ್ಕದಾಗಿದೆ, ಅದಕ್ಕೋಸ್ಕರ. ನಿಮ್ಮ ಹತ್ರ ತುರಿಯೋ ಮಣಿ ದೊಡ್ಡದಿದ್ರೆ ನೀವು ಪೂರ್ತಿಯಾಗಿ ಕೂಡ ಈ ಥರ ತುರಿದಿಟ್ಕೊಳ್ಬಹುದು. ಆದರೆ ಈ ಥರ ಕಟ್ ಮಾಡ್ಕೋ ಕಟ್ ಮಾಡಿ ತುರಿ ತುರಿಯೋದ್ರಿಂದ ಬೇಗನೆ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಫ್ರೆ ಎಷ್ಟು ಫ್ರೆಶ್ ಆಗಿರುತ್ತಲ್ಲ ಬೀಟ್ರೂಟು, ಅಷ್ಟು ಚೆನ್ನಾಗಾಗುತ್ತೆ ರೆಸಿಪಿ. ನೋಡಿ, ಎಲ್ಲವನ್ನು ನಾನು ಈ ಥರ ತುರಿದು ಇಟ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಮೂರು ಬೀಟ್ರೂಟ್ಗೆ ನಾನು ಇಲ್ಲಿ ಒಂದು ಕಪ್ನಷ್ಟು ಬೆಲ್ಲವನ್ನು ಈ ಥರ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ನೀ ಅದರಲ್ಲಿ ಹಾಕಿದ ಕೂಡಲೇ ಅದು ಕರಗುತ್ತೆ. ನೋಡಿ, ಇದಕ್ಕೆ ಒಂದು ಸ್ಪೂನ್ದಷ್ಟು ತುಪ್ಪವನ್ನು ಹಾಕಿ ಗ್ಯಾಸ್ ಫ್ಲೇಮನ್ನು ಸ್ವಲ್ಪ ಲೋ ಆಗಿಟ್ಟು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಇದು ಎಲ್ಲ ಇದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ನೀವು ಇದೇ ಥರ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ನೀವು ಗ್ಯಾಸ್ ಫ್ಲೇಮನ್ನು ಜಾಸ್ತಿ ಇಟ್ಟರೆ ಇದನ್ನು ಕೈ ಬಿಡದೆ ನೀವು ಈ ಥರ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ತುಪ್ಪವನ್ನು ಜಾಸ್ತಿ ಇಷ್ಟಪಡೋರಾದರೆ ಜಾಸ್ತಿ ಹಾಕ್ಕೊಳ್ಬಹುದು, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಂತ ಹೇಳ್ಬೋದು. ನಾನು ಮೊದಲೇ ಹೇಳಿದ್ದೀನಿ ನಿಮಗೆ, ರಕ್ತದ ಒತ್ತಡ ಕಡಿಮೆ ಮಾಡೋದಕ್ಕೆ ಮತ್ತು ಇದು ಮೈಯಲ್ಲಿರೋ ಒಂದು ರಕ್ತವನ್ನು ಹೆಚ್ಚು ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಥರ ಒಂದು ನಿಮಗೆ ಪಲ್ಯವನ್ನು ತಿನ್ನೋಕ್ಕೂ ಆಗದಿದ್ದರೂ ಈ ಥರ ಒಂದು sweet ಕೂಡ ಮಾಡಿ ತಿನ್ನಬಹುದು. ಕ್ಯಾರೆಟ್ ಹಲ್ವಾ ಯಾವ ಥರ ಮಾಡ್ತೀವಲ್ವ, ಅದಕ್ಕಿಂತ ಸೂಪರ್ ಆಗಿರುತ್ತೆ ಈ ಒಂದು ಬೀಟ್ರೂಟ್ ಹಲ್ವಾ. ನಿಮಗೆ ಇಷ್ಟ ಆಗಿರುವಂತಹ ಡ್ರೈ ಫ್ರೂಟ್ಸ್ ಕೂಡ ಇದರಲ್ಲಿ ನೀವು ಸೇರಿಸ್ಕೊಳ್ಬಹುದು. ಆದರೆ ಇದು ತುಂಬಾ ರೆಡ್ ಕಲರ್ ಆಗಿರೋದ್ರಿಂದ ಡ್ರೈ ಫ್ರೂಟ್ಸ್ ಎಲ್ಲ ಇದರಲ್ಲಿ ಕಾಣೋದಿಲ್ಲ. ಆದರೆ ನೀವು ಸೇರಿಸ್ಕೊಂಡ್ರೆ ಪರವಾಗಿಲ್ಲ, ತಿನ್ನೋಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಏಲಕ್ಕಿ ಪೌಡರನ್ನು ಸೇರಿಸೋದನ್ನು ಮರಿಬೇಡಿ, ತುಂಬಾ ಒಂದು ಒಳ್ಳೆಯ ಸುವಾಸನೆ ಬರುತ್ತೆ ರೆಸಿಪಿಗೆ, ಅದಕ್ಕೋಸ್ಕರ. ಮತ್ತು ನೀವು ಡ್ರೈ ಫ್ರೂಟ್ಸ್ ಸೇರಿಸ್ತಾ ಇದ್ದರೆ ಅದನ್ನು ಕಟ್ ಮಾಡಿಕೊಂಡು ತುಪ್ಪದಲ್ಲಿ ಹುರಿದಿಟ್ಕೊಂಡು ಆಮೇಲೆ ಇದಕ್ಕೆ ಸೇರಿಸ್ಕೊಳ್ಬಹುದು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇದರಲ್ಲಿರೋ ಎಲ್ಲ ಹಸಿ ವಾಸನೆ ಹೋಗಿ ಇದು ಕ್ವಾಂಟಿಟಿ ಎಲ್ಲ ಕಡಿಮೆ ಆಗಬೇಕು. ಅಲ್ಲಿವರೆಗೂ ನೀವು ಈ ಥರ ಇದರಲ್ಲಿ ಕೈ ಆಡಿಸ್ತಾನೆ ಇರಬೇಕು.
ನೋಡಿ, ನಾನು ಯಾವ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಲ್ವ, ಈ ಥರ ನೀವು ಪಾತ್ರೆಗೆ ಅಂಟ್ಕೊಳ್ಬಾರ್ದು, ಅದಕ್ಕೋಸ್ಕರ ಆಗಾಗ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ನೋಡಿ, ಈಗ ಇದು ಕ್ವಾಂಟಿಟಿ ಎಲ್ಲ ಕಡಿಮೆ ಆಗಿದೆ, ಆದರೆ ಇನ್ನೂ ಸ್ವಲ್ಪ ಆಗಬೇಕಿದು. ನೀವು ಇದಕ್ಕೆ ಸಕ್ಕರೆ ಕೂಡ ಯೂಸ್ ಮಾಡ್ಬೋದು, ಆದರೆ ನಾವಿಲ್ಲಿ ಬೆಲ್ಲವನ್ನು ಯೂಸ್ ಮಾಡ್ತಾ ಇದ್ದೀವಿ, ಏನೂ ಪ್ರಾಬ್ಲಮ್ ಇರಲ್ಲ. ನೋಡಿ, ಈ ಟೈಮಲ್ಲಿ ಇದಕ್ಕೆ ಮತ್ತೆ ಒಂದು ಸ್ಪೂನನ್ನು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ತುಪ್ಪನ ಜಾಸ್ತಿ ಇಷ್ಟಪಡೋರಾದರೆ ಮೊದಲೇ ಜಾಸ್ತಿ ತುಪ್ಪ ಹಾಕ್ಕೊಂಡು ಹುರ್ಕೊಳ್ಬಹುದು. ನೋಡಿ, ತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ಚಿಕ್ಕ ಮಕ್ಕಳಿಗಂತೂ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ಆದರೆ ಫ್ರೆಂಡ್ಸ್, ಶುಗರ್ ಇರೋರಿಗೆ ಈ ರೆಸಿಪಿಯನ್ನು ಜಾಸ್ತಿ ಕೊಡಬೇಡಿ, ಏಕೆಂದರೆ ಶುಗರ್ ಕಂಟೆಂಟು ಇದರಲ್ಲಿ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾರ್ಮಲ್ ಇರೋ ಎಲ್ಲರೂ ಇದನ್ನು ತಿನ್ಬೋದು. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ರಕ್ತದ ಒತ್ತಡವನ್ನು ಕಡಿಮೆ ಮಾಡುತ್ತೆ, ಮತ್ತು ರಕ್ತದ ಪ್ರಮಾಣವನ್ನು ಜಾಸ್ತಿ ಮಾಡುತ್ತೆ, ಮತ್ತು ಜೀರ್ಣಕ್ರಿಯೆಯನ್ನು ಸಹ ಇದು ಚೆನ್ನಾಗಿ ಮಾಡುತ್ತೆ ಅಂತಲೇ ಹೇಳಬಹುದು. ಆದರೆ ಶುಗರ್ ಇದ್ದವರಿಗೆ ಮಾತ್ರ ಈ ರೆಸಿಪಿಯನ್ನು ಕೊಡಬೇಡಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಇದ್ರ ಮೇಲೆ ಒಂದು ಪಾತ್ರೆ ಸಹ ಮುಚ್ಚಿ ನೀವು ಇಡಬಹುದು. ಆದರೆ ಇದು ತಳಕ್ಕೆ ಹತ್ಕೊಳ್ದೇ ಇರುವಂತೆ ನೀವು ನೋಡ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಆವಾಗವಾಗ ಮಿಕ್ಸ್ ಮಾಡ್ತಾನೇ ಇರಬೇಕು. ಫ್ರೆಂಡ್ಸ್ ನೋಡಿ, ಇದರಲ್ಲಿ ಈಗ ನಾನು ಒಂದು ಕಪ್ನಷ್ಟು ಹಾಲನ್ನು ಸೇರಿಸ್ಕೊಳ್ಬೇಕು. ಹಾಲನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಈ ಹಾಲು ಸಹ ಇದರಲ್ಲಿ ಎಲ್ಲ ಕರಗಿ ಹೋಗಬೇಕು. ಆ ಥರ ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ನೋಡಿ, ಮತ್ತೆ ಅರ್ಧ ಕಪ್ನಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದೂವರೆ ಕಪ್ನಷ್ಟು ಅಥವಾ ಎರಡು ಕಪ್ನಷ್ಟು ಹಾಲನ್ನು ಸೇರಿಸದೆ ಇದು ಚೆನ್ನಾಗಿ ಹಾಲಿನಲ್ಲಿ ಬೇಯುತ್ತೆ ಮತ್ತು ಒಂಥರ ಟೇಸ್ಟ್ ಕೂಡ ಬರುತ್ತೆ. ಅದಕ್ಕೋಸ್ಕರ ನೀವು ಒಂದು ಕಪ್ ಕೂಡ ಹಾಕೋಬಹುದು ಮತ್ತು ಒಂದೂವರೆ ಕಪ್ ಕೂಡ ಹಾಲನ್ನು ಸೇರಿಸ್ಕೊಳ್ಬಹುದು. ಆ ರೆಸಿಪಿಯಲ್ಲಿ ಯಾವುದೇ ಒಂದು ವ್ಯತ್ಯಾಸ ಆಗೋದಿಲ್ಲ ಹೆಚ್ಚು ಕಡಿಮೆ ಆದರೆ. ಅದಕ್ಕೋಸ್ಕರ ನೋಡಿ, ಹಾಲು ಸಹ ಎಲ್ಲ ಇದರಲ್ಲಿ ಕರ್ಗಿ ಹೋಗಬೇಕು. ಆ ಥರ ನೀವು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಆಗಿದೆ ರೆಸಿಪಿ. ಪೂರ್ತಿಯಾಗಿ ಹಾಲು ಕರ್ಗೋಗ್ಬೇಕು. ಆದರೆ ಏನು ಇದರಲ್ಲಿ ಹಾಲು ಹಾಕೋದ್ರಿಂದ ಏನೂ ವ್ಯತ್ಯಾಸ ಆಗೋದಿಲ್ಲ, ಟೇಸ್ಟ್ ಬರುತ್ತೆ ಚೆನ್ನಾಗಿ. ನೋಡಿ, ಈಗ ನಾನು ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ.
ನೀವು ಸ್ವೀಟನ್ನು ಜಾಸ್ತಿ ತಿನ್ನೋದಿದ್ರೆ ಜಾಸ್ತಿ ಹಾಕ್ಕೊಳ್ಳಿ ಬೆಲ್ಲವನ್ನು, ಅಥವಾ ಸಕ್ಕರೆ ತಿನ್ನೋರಿದ್ರೆ ಸಕ್ಕರೆ ಕೂಡ ಇದರಲ್ಲಿ ಸೇರಿಸ್ಕೊಳ್ಬಹುದು. ಸಕ್ಕರೆ ಹಾಕಿದ್ರೆ ಅಂತೂ ತುಂಬಾ ಬೇಗ ಆಗುತ್ತೆ ರೆಸಿಪಿ, ಸಕ್ಕರೆ ಬೇಗ ಕರಗುತ್ತಲ್ವ. ಆದರೆ ಬೆಲ್ಲವನ್ನು ಸಹ ನಾವು ಈ ಥರ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡು ಹಾಕಿದ್ರೆ ಅದು ಕೂಡ ಬೇಗನೆ ಕರಗುತ್ತೆ ಮತ್ತು ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬೆಲ್ಲವನ್ನು ಹಾಕ್ಕೊಂಡು ಬೆಲ್ಲವೆಲ್ಲ ಕರಗುವರೆಗೂ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಈ ಬೆಲ್ಲ ಎಲ್ಲ ನೀರು ಬಿಡುತ್ತೆ, ಆದರೆ ಅದಕ್ಕೇನು ನೀವು ಹೆದ್ರಕ್ಕೆ ಹೋಗಬೇಡಿ. ಅದೆಲ್ಲನೂ ಮತ್ತೆ ಅದರಲ್ಲಿ ಬೆಂದು ಎಲ್ಲ ಸೇರಿಕೊಂಡು ಮತ್ತೆ ಅದು ಗಟ್ಟಿಯಾಗಿ ಆಗುತ್ತೆ. ನೋಡಿ, ಈಗ ಬೆಲ್ಲ ನೀರು ಬಿಡ್ತಾ ಇದೆಯಲ್ಲ, ಈ ಥರ ನೀರು ಬಿಡುತ್ತೆ. ಆದರೆ ಈ ನೀರೆಲ್ಲ ನಾವು ಕರ್ಗೋವರೆಗೂ ಇದನ್ನು ಮತ್ತೆ ಒಲೆ ಮೇಲೆ ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ಈ ಟೈಮಲ್ಲಿ ನೀವು ಡ್ರೈ ಫ್ರೂಟ್ಸ್ ಸಹ ಇದಕ್ಕೆ ಸೇರಿಸ್ಕೊಳ್ಬಹುದು. ಮತ್ತು ಇದಕ್ಕೆ ಒಂದು ಸ್ಪೂನ್ದಷ್ಟು ಏಲಕ್ಕಿ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡರ್ ಹಾಕೋದ್ರಿಂದ ಈ ಹಲ್ವಾಗೆ ಒಂದು ಘಮ ಬರುತ್ತೆ, ತುಂಬಾ ಟೇಸ್ಟ್ ಕೂಡ ಆಗುತ್ತೆ. ಅದು ಕಾಣೋದಿಲ್ಲ, ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೋಡಿ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೀವು ಇದನ್ನು ಒಮ್ಮೆ ಜಾಸ್ತಿಯಾಗಿ ಮಾಡಿಟ್ರೆ ಒಂದು ಹದಿನೈದು ದಿನಗಳ ಕಾಲ ಇದನ್ನು ಇಟ್ಟರು ಏನೂ ಆಗಲ್ಲ, ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಡ್ಬೋದು. ಈ ಟೈಮಲ್ಲಿ ಇದಕ್ಕೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ದಷ್ಟು ಹಾಲಿನ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಲಿನ ಪೌಡರ್ ಸಹ ಹಾಕೋದ್ರಿಂದ ಇದು ತುಂಬಾ ಟೇಸ್ಟಿಯಾಗಿ ಬರುತ್ತೆ ಮತ್ತು ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿಯಾಗಿ ಆಗುತ್ತೆ ಅಂತಲೇ ಹೇಳಬಹುದು. ಮತ್ತು ಈ ಪೌಡರ್ ಇರುತ್ತಲ್ಲ, ಇದೊಂಥರ ಟೇಸ್ಟ್ ಆಗಿರುತ್ತೆ. ಈ ಹಲ್ವಾದಲ್ಲಿ ನಾವು ಇದನ್ನು ಮಿಕ್ಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಹೇಳಬಹುದು. ಈ ಹಾಲಿನ ಪೌಡರ್ ಸ್ವಲ್ಪ ಗಂಟು ಗಂಟಾದರೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಕೂಡ ಮಿಕ್ಸ್ ಆಗುತ್ತೆ. ಇಲ್ಲ ಅಂದರೆ ನೀವು ಹಾಲು ಹಾಕ್ತಿರ್ತೀರಲ್ವ, ಆವಾಗ ಕೂಡ ಈ ಪೌಡರನ್ನು ಹಾಲಲ್ಲಿ ಮಿಕ್ಸ್ ಮಾಡಿ ಕೂಡ ಸೇರಿಸಬಹುದು. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಯಾವ ಥರ ಆಗಿದೆ ಎಲ್ಲ ಕೂಡ ಇದರಲ್ಲಿ ಬೆಲ್ಲ, ಹಾಲು ಮತ್ತು ಹಾಲಿನ ಪೌಡರು ಎಲ್ಲ ಕೂಡ ಇದರಲ್ಲಿ ಕರ್ಗ್ ಹೋಗಿದೆ. ಈ ಟೈಮಲ್ಲಿ ನೀವು ಡ್ರೈ ಫ್ರೂಟ್ಸ್ ಕೂಡ ಸೇರಿಸ್ಕೊಳ್ಬಹುದು. ನಾನು ಇಲ್ಲಿ ಓನ್ಲಿ ಬಾದಾಮಿ ಅಷ್ಟೇ ಈ ಥರ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಬೇರೆ ಎಲ್ಲ ಗೋಡಂಬಿ ಮತ್ತು ಪಿಸ್ತಾ ಈ ಥರ ಒಂದು ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡ್ರೆ ನಡೆಯುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ, ಒಂದು ಹತ್ತು ನಿಮಿಷ ಆದಮೇಲೆ ನಾನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನೀವು ಕೂಡ ಇದನ್ನು ಪೂರ್ತಿ ತಣ್ಣಗಾದ ಮೇಲೂ ತಿನ್ನಬಹುದು, ಇಲ್ಲ ಅಂದರೆ ಬಿಸಿ ಬಿಸಿಯಾಗಿ ಕೂಡ ತಿನ್ನಬಹುದು. ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಒಂದು ಆರೋಗ್ಯವಾದ ಆರೋಗ್ಯಕರವಾದ ರೆಸಿಪಿ ಬೀಟ್ರೂಟ್ ಹಲ್ವಾ ಈಗ ರೆಡಿಯಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ವಿಡಿಯೋವನ್ನು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತಷ್ಟು ಆರೋಗ್ಯಕರ ರೆಸಿಪಿಗಾಗಿ Padmashree life style YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಹೋಗ್ಬರ್ತೀನಿ, ಬಾಯ್.